ಕರ್ನಾಟಕ ರಾಜ್ಯದ ಸಾರಿಗೆ ಸಂಸ್ಥೆಗಳು ಒಂದು ಅದ್ಭುತವಾದ ಸಂಸ್ಥೆಗಳು. ನಮ್ಮ ರಾಜ್ಯದಲ್ಲಿ ಇರುವಷ್ಟು ಹೆಚ್ಚಿನ ಜನರಿಗೆ ಸೇವೆ ಮಾಡುವ ಸಾರಿಗೆ ಸಂಸ್ಥೆ ಇಡೀ ದೇಶದಲ್ಲೇ ಬೇರೆ ಯಾವ ರಾಜ್ಯದಲ್ಲೂ ಇಲ್ಲ ಅಂತ ಹೇಳಿದರೆ ಅದು ತಪ್ಪಾಗಲಿಕ್ಕಿಲ್ಲ. ಇಪ್ಪತ್ತ ನಾಲ್ಕೂವರೆ ಸಾವಿರ ಬಸ್ ಬೇರೆ ಯಾವ ರಾಜ್ಯದಲ್ಲೂ ಇಲ್ಲ. ಇಷ್ಟು ವೆರೈಟಿಗಳು ಕೊಂಡ ಬಸ್ ಯಾವ ರಾಜ್ಯದಲ್ಲೂ ಇಲ್ಲ. ಸಿಟಿ ಟ್ರಾನ್ಸ್ಪೋರ್ಟ್, ಮಫ್ಸಿಲ್ ಟ್ರಾನ್ಸ್ಪೋರ್ಟ್, ಪ್ರೀಮಿಯಂ ಟ್ರಾನ್ಸ್ಪೋರ್ಟ್ ಯಾವುದೇ ರೀತಿಯಲ್ಲಿ ಮತ್ತು ಯಾವುದೇ ಯಾವುದೇ ಕರ್ನಾಟಕದ ಮೇಜರ್ ರೋಡಲ್ಲಿ ಎರಡು ನಿಮಿಷಗಳ ಕಾಲ K S R T C bus ನೋಡದೆ ನಾವು ಪ್ರಯಾಣ ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ಒಂದಿನಕ್ಕೆ ಒಂದು ಕೋಟಿ ಜನಕ್ಕೂ ಮೇಲ್ಪಟ್ಟು ಪ್ರಯಾಣ ಮಾಡ್ತಾ ಇರುವ ಒಂದೇ ಒಂದು ಸಾರಿಗೆ ಸಂಸ್ಥೆ ನಮ್ಮ ರಾಜ್ಯದ್ದು ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಹಂಗಾದರೆ ಅಷ್ಟೊಂದು ಜನರಿಗೆ ಸೇವೆ ಮಾಡಲಿಕ್ಕೆ ಎಷ್ಟೊಂದು ನೌಕರರು ಬೇಕಾಗ್ತದೆ, ಅವರ ಶ್ರಮ ಎಷ್ಟು ಇರ್ತದೆ, ಅವರ ಕುಂದುಕೊರತೆ ಎಷ್ಟು ಇರ್ತದೆ, ಅದರ ಜೊತೆಗೆ ನಮ್ಮ ಬಸ್ಸುಗಳು ಕಂಡೀಷನ್, ರೋಡಲ್ಲಿರುವ ಕಂಡೀಷನ್, ಈ ಟ್ರಾಫಿಕ್ ಪ್ರಾಬ್ಲಮ್, ಬಿಸಿಲು, ಇದೆಲ್ಲ ನೋಡುವಾಗ ನಮ್ಮ ನೌಕರರು ಎಷ್ಟು ಕಷ್ಟಪಟ್ಟು ಜನರಿಗೆ ಸೇವೆ ಮಾಡ್ತಾರೆ ಎಂಬುದು ನಮಗೂ ಚೆನ್ನಾಗಿ ಅರ್ಥವಾಗ್ತದೆ. ಆ ನಿಟ್ಟಿನಲ್ಲಿ ಹಲವಾರು ಈಗ ನಾವು ನಮ್ಮ ಹಿರಿಯ ಮುಖಂಡರುಗಳು ಹೇಳಿದಂಗೆ ನಾವು ಒಂದು ದಿನ ಸರ್ಕಾರ ನಮಗೆ ಆದೇಶ ಕೊಡ್ತದೆ, ಬಂದು ಅಧಿಕಾರ ಸ್ವೀಕಾರ ಮಾಡ್ತೀವಿ. ಬಂದ ಕೂಡಲೇ ನಮಗೆ ಟ್ರಾನ್ಸ್ಪೋರ್ಟ್ ಬಗ್ಗೆ ಎ ಬಿ ಸಿ ಡಿ ಗೊತ್ತಿರೋದಿಲ್ಲ. ಅಟ್ಲೀಸ್ಟ್ ನನಗಾದರೂ ಹೇಳಿದರೆ ನನ್ನ ಮೆಷಿನ್ ಬಗ್ಗೆ, ನಾ ಹಿಸ್ಟ್ರಿ ಸ್ಟೂಡೆಂಟ್, ನನಗೆ ಮೆಷಿನ್ ಬಗ್ಗೆನೂ ಗೊತ್ತಿಲ್ಲ, ಕಾರ್ಪೊರೇಷನ್ ಬಗ್ಗೆನೂ ಗೊತ್ತಿರೋದಿಲ್ಲ. ಸೊ ನಾವು ಯಾರಿಂದ ತಿಳ್ಕೋಬೇಕು ಸಂಸ್ಥೆಯನ್ನು, ಸಮಸ್ಯೆಗಳನ್ನ ಯಾರಿಂದ ಅರ್ಥ ಮಾಡ್ಕೋಬೇಕಂದ್ರೆ ನಿಮ್ಮಗಳಿಂದಾನೆ. ಸೊ ಆವಾಗ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ನೀವು ಹಲವಾರು ಇತಿಹಾಸ ಹೇಳಿರ್ತೀರಿ ಮತ್ತು ಇದರ ಕಷ್ಟ ನಷ್ಟ ಹೇಳಿರ್ತೀರಿ, ಇದರ ಕುಂದುಕೊರತೆ ಹೇಳಿರ್ತೀರಿ, ಸಂಸ್ಥೆಯ ಲಾಭ ಮತ್ತು ಏನು ಸಂಸ್ಥೆಯ ಬಲ ಮತ್ತು ವೀಕ್ನೆಸ್, ಬಲಹೀನ ಎಲ್ಲನೂ ಹೇಳಿಕೊಟ್ರು ಹೇಳಿರ್ತೀರಿ. ಇದೆಲ್ಲ ಒಂದು ನಮ್ಮ ಮನಸ್ಸಿಗೆ ಸಾಧ್ಯವಷ್ಟು ಅರ್ಥ ಮಾಡಿಕೊಂಡು ಅದರ ಮೇಲೆ ನಿಯಮಗಳ ಪ್ರಕಾರ ಸರ್ಕಾರ ಗಮನ ಕೊಟ್ಟು ಸರ್ಕಾರದ ಅನುಮೋದನೆ ಪಡೆದು ಒಂದು ವಿಷಯವನ್ನು ಜಾರಿ ಮಾಡಬೇಕಾದ್ರೆ ಇದು ಬರೀ ಅಧಿಕಾರಿಗಳ ಒಬ್ಬರಿಂದ ಮಾತ್ರ ಆಗುತ್ತೆ ಅಂದರೆ ಸಾಧ್ಯವಾಗೋದಿಲ್ಲ. ಎಲ್ಲ ಹಿರಿಯ ಮುಖಂಡರು ಸಲಹೆ, ಸ ಸೂಚನೆ, ನೌಕರರ ನಂಬಿಕೆ, ಸರ್ಕಾರದ ಮಾರ್ಗದರ್ಶನ ಮತ್ತು ಸಪೋರ್ಟು ಇದೆಲ್ಲ ಇಲ್ಲದೆ ಯಾವುದೂ ಆಗೋದಿಲ್ಲ. ಈಗ ಏನು ಇವತ್ತು ಮೀಟಿಂಗ್ ಬರ್ಲಿಕ್ಕೆ ಮುಂಚೆ ನಮ್ಮ ಮಾನ್ಯ ಸಚಿವರ ಗಮನಕ್ಕೆ ನಿನ್ನೆನೇ ಕೊಟ್ಟಿದ್ದೀನಿ ಈ ರೀತಿ ನಮ್ಮ ಹಿರಿಯ ಮುಖಂಡರೆಲ್ಲ ಸಭೆಯಲ್ಲಿ ಕೂರ್ತಾರಂತ. ಅವರು ಈಗಲೇ ಸೂಚನೆ ಕೊಟ್ಟು ಕಳಿಸಿದ್ದಾರೆ. ಅವ್ರು ಹೋಗಿ ನಮ್ಮ ಪರವಾಗಿ ಅವರ ಮನವಿ ಸ್ವೀಕಾರ ಮಾಡಿ ಯಾವುದೇ ವಿಷಯದನ್ನು ಕೂಡಲೇ ಅದು ಕುರಿತು ಬಗೆಹರಿಸಲಿಕ್ಕೆ ಎಲ್ಲ ಕ್ರಮ ನಾವು ಕೈಗೊಳ್ತೀವಿ ಎಂಬ ನಾವು ಮನವರಿಕೆ ಮಾಡಿ ಮತ್ತು ಮಾರ್ಚ್ ಮೊದಲನೇ ವಾರದಲ್ಲೇ ಮಾರ್ಚ್ ಮೊದಲನೇ ವಾರದಲ್ಲೇ ಒಂದು ಸಭೆ ಕರಿತೀವಿ. ಆ ಸಭೆಯಲ್ಲಿ ಇವರು ಹಾಜರಾದ ಕೂಡಲೇ ನಾವು ನಮ್ಮ ಚರ್ಚೆಗಳು ಶುರು ಮಾಡಲಿಕ್ಕೆ ಪ್ರಯತ್ನ ಮಾಡೋಣ ಎಂದು ಆ ಮಾತನ್ನು ಅವರು ತಮ್ಗೆ ಹೇಳಿದ್ದಾರೆ. ಅವರು ಭಾಳಷ್ಟು ನೌಕರರ ಏಳಿಗೆ ಕುರಿತು ಮತ್ತು ನೌಕರರ ಆ ಕಷ್ಟದ ಕುರಿತು ಭಾಳಷ್ಟು ಕಾಳಜಿ ಹೊಂದಿದ ಸಚಿವರು ಇರ್ತಾರೆ ನಮಗೆ. ಮತ್ತು ನಮ್ಮ ಅಧ್ಯಕ್ಷರು ಸಮೇತ ಇವತ್ತು ನಮ್ಮ ಕೆಂಗೇರಿ ವರ್ಷಾಬೆಲ್ಲ ಒಂದು ವಿಸಿಟ್ ಮಾಡಿದರು. ಅವ್ರ ಗಮನಕ್ಕೂ ಇದನ್ನು ಈಗಲೇ ಬರೋಕ್ಕೆ ಮುಂಚೆ ಕೊಟ್ಟಿದ್ದೇನೆ. ಅದಕ್ಕೆ ನಾನು ತಮ್ಮ ಗಮನಕ್ಕೆ ಕೊಡುವುದು ಏನಂದರೆ, ತಾವುಗಳು ಮೊದಲೇ ಹೇಳಿದಂಗೆ ಆ, ಹಲವಾರು ಸಂದರ್ಭದಲ್ಲಿ ನಾವು ನೌಕರ ಕಷ್ಟವನ್ನು ಅರ್ಥ ಮಾಡಿಕೊಂಡು ಸಾಧ್ಯವಷ್ಟು ಹೆಲ್ಪ್ ಮಾಡಲಿಕ್ಕೆ, ಎಲ್ಲ ಸಮಸ್ಯೆ ನಮ್ಮಿಂದ ಬಗೆಹರಿದೇ ನಾವು ಹೇಳಿಕೊಳ್ಳಲು ಸಾಧ್ಯ ಆಗಲ್ಲ. ಆದರೆ ಸಾಧ್ಯವಷ್ಟು ಮಟ್ಟಿಗೆ ನೌಕರ ಸಬ ನೌಕರ ಪರವಾಗಿ ನಿಲ್ಲಕ್ಕೆ ಸಂಸ್ಥೆ ಎಲ್ಲ ಪ್ರಯತ್ನ ಮಾಡ್ತಾ ಇದೆ. ಇವತ್ತು ಎರಡು ಸಾವಿರ ಇಪ್ಪತ್ತ ನಾಲ್ಕರಲ್ಲಿದ್ದೀವಿ. ಜಸ್ಟ್ ಎರಡು ಸಾವಿರ ಇಪ್ಪತ್ತ ಒಂದರನ್ನು ನೆನೆಸ್ಕೊಂಡ್ರೆ ನಮಗೆ ಭಯ ಆಗ್ತದೆ. ಕೋವಿಡ್ ಸಂದರ್ಭ ಹೇಗೆ ಇತ್ತು, ಸಾರಿಗೆ ಸಂಸ್ಥೆಗಳು ಮುಂದೆ ಬದುಕುತ್ತದೋ ಇಲ್ವೋ, ಮೇಲೆ ಬರೋಕ್ಕಾಗ್ತದೋ ಇಲ್ವೋ, ಸಂಬಳ ಕೊಡೋ ಸಾಧ್ಯತೆ ಇದೋ ಇಲ್ವೋ ಅಂತ. ಒಂದಿನಕ್ಕೆ ಏಳರಿಂದ ಎಂಟು ಕೋಟಿ ರೂಪಾಯಿ ಆದಾಯ ಗಳಿಸೋದೇ ದೊಡ್ಡ ಸಾಧನೆ ಆಗಿದ್ದ ಸಂಸ್ಥೆ Karnataka K S K S R T C ಇವತ್ತು ಒಂದಿನಕ್ಕೆ ಸುಮಾರು ಹದಿನೂರು ಕೋಟಿ ಹದಿಮೂರು ಕೋಟಿ ರೂಪಾಯಿ ನಾವು ಸಂಪಾದನೆ ಮಾಡ್ತಾ ಇದ್ದೀವಿ. ಎಲ್ಲ ನೌಕರದೇ ಶ್ರಮ. ಅವರು ಅಷ್ಟು ಶ್ರಮ ಪಡ್ತಾರೆ, ಜನ ಅವರನ್ನು ನಂಬುತ್ತಾರೆ, ಅದರಿಂದ ನಾವು ಬಸ್ ಹತ್ತಾರೆ. ಪ್ರತಿ ಪ್ರಯಾಣಿಕರು ನಮಗೆ ಹಣ ಕೊಡ್ತಿರ್ತಾರೆ ಸ ಟಿಕೆಟ್ ಮುಖಾಂತರ. ಅದರಿಂದ ಸಂಸ್ಥೆ ಉಳಿತಾ ಇರ್ತದೆ ಮತ್ತು ನಿಮ್ಮ ನಿಮ್ಮ ಶ್ರಮ ನಿಮಗೆ ವಾಪಸ್ ಬರ್ತದೆ. ನೀವೇನು ಹಣ ಕಲೆಕ್ಟ್ ನಿಮಗೆ ವಾಪಸ್ ಬರ್ತದೆ. ಆ ನಿಟ್ಟಿನಲ್ಲಿ ನಾವು ನೌಕರರ ಶ್ರಮ ಜಾಸ್ತಿ ಇದೆ. ಆ- ಯಾಕಿದು ಹೇಳ್ತೀನಿ ಅಂದರೆ, ಅವರ ಕೋರಿಕೆಯನ್ನು ನಾವು ಸುಲಭವಾಗಿ ತಳ್ಳಿ ಇಡ್ಲಿ ಬಿಡಲಿಕ್ಕೆ ಆಗಲ್ಲ. ನಾವು ಅವ್ರ ಮೇಲೆ ಭಾಳ ಗೌರವ ಹೊಂದಿ ಇಟ್ಟಿದ್ದೀವಿ. ನೌಕರರು ಅಷ್ಟೇ ಆ, ಒಂದು ಬ- ಪ್ರೀತಿ ಬಾಂಧವ್ಯ ನಡ್ಕೊಳ್ತಾ ಇದ್ದಾರೆ. ಅವರು ಅಷ್ಟೇ ಕಷ್ಟಪಡ್ತಾ ಇದ್ದಾರೆ. ನಮ್ಮ ಮತ್ತು ಹಿರಿಯ ಮುಖಂಡರು ಸಮೇತ ಅಷ್ಟೇ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ. ಸೊ ನಾನು ಇವತ್ತು ತಮಗೆ ಹೇಳಕ್ಕೆ ಬರೋದು ಏನಂತ ಕೇಳಿದರೆ, ಆ ಸರ್ಕಾರದ ಪರವಾಗಿ ಈಗಾಗಲೇ ಸರ್ಕಾರ ಗಮನ ಕೊಟ್ಟಿದ್ದೇನೆ ತಮ್ಮ ಕೋರಿಕೆಗಳ ಅಂಶಗಳು ಪೂರ. ಮತ್ತು ಇವತ್ತೇನು ಮನವಿ ಸ್ವೀಕಾರ ಮಾಡಿದ್ದೀನಿ, ಈ ಮನವಿಯನ್ನು ಮಾನ್ಯ ಸಚಿವರ ಗಮನಕ್ಕೆ ಇನ್ನು ಅರ್ಧ ಗಂಟೆಯಲ್ಲಿ ಅವ್ರಿಗೆ ಗಮನಕ್ಕೆ ಕೊಡ್ತೀನಿ. ಮಾರ್ಚ್ ಮಾರ್ಚ್ ಮೊದಲನೇ ವಾರದಲ್ಲಿ ಆ, ಒಂದು ಸಭೆ ಕರೆಯುವುದಾಗಿ ಅವರು ಈಗಾಗಲೇ ಒಪ್ಕೊಂಡಿದ್ದಾರೆ. ಆದ್ದರಿಂದ ಆ ಸಭೆ ಕರೀಲಾಗುವುದು. ಸಭೆಗೆ ದಯವಿಟ್ಟು ತಾವುಗಳು ಆಹ್ವಾನಿಸಬೇಕು. ಅದನ್ನು ನೋಟಿಸ್ ಇಶ್ಯೂ ಮಾಡ್ತೀವಿ. ಬಂದಾಗ ನಾವು ಅದಕ್ಕೂ ಸಚಿವರ ಅಧ್ಯಕ್ಷರ ಸಭೆಯಲ್ಲಿ ತಮ್ಮ ಕುಂದುಕೊರತೆ ಹೇಳಿದಲ್ಲಿ ಮುಂದಿನ ತೀರ್ಮಾನ ಸರ್ಕಾರ ಅಂತಲ್ಲಿ ಕೈಗೊಳ್ಳಲಾಗುವುದು. ಆ, ಇಷ್ಟು ವಿಷಯಗಳು ಹೇಳ್ತಾ, ಮತ್ತು ನಮ್ಮ ಇಡೀ ತಂಡ ನಮ್ಮ ತಮ್ಮ ಮುಂದೆ ಇರ್ತದೆ. ನಾನು ಮಾತ್ರ ಇಲ್ಲ, ಎಲ್ಲ ಅಧಿಕಾರಿಗಳದ್ದು ಮೊದಲನೇ ಕರ್ತವ್ಯ ನಮ್ಮ ನೌಕರರ ಸೇವೆ ಮಾಡೋದು ಅಷ್ಟೇ ಇದು. ಯಾಕಂದರೆ ಅವ್ರು ತಗೊಳ್ಳೋ ಸಂಬಳ ಸಮೇತ ಡ್ರೈವರ್ ಕಂಡಕ್ಟರ್ ಸಂಪಾದನೆ ಮಾಡಿಕೊಂಡು ಬರುವುದೇ. ಅದರಿಂದ ನಮ್ಮ ನೌಕರ ಮೇಲೆ ಅವ್ರಿಗೂ ಹೆಚ್ಚಿನ ಗೌರವ ಇರಬೇಕೆಂಬುದಕ್ಕೆ ಪ್ರತಿ ಸಭೆಗೆ ಅವ್ರಿಗೂ ಆಹ್ವಾನ ಮಾಡ್ತಾ ಇದ್ದೀನಿ. ಇನ್ನು ಕೆಲವರು ಬೇರೆ ಸಭೆಯಲ್ಲಿ ಇದ್ದಾರೆ ಅಂದರೆ ಅವರು ಕಂದು ಕರೆಸಿರ್ತೀನಿ. ಬರೀ ಎಮ್ ಡಿ ಮಾತ್ರ ಇಲ್ಲ, ಎಲ್ಲ ನೌಕರದ ಮೊದಲ ಜವಾಬ್ದಾರಿ, ಆ, ನ- ಎಲ್ಲ ಅಧಿಕಾರಿಗಳ ಮೊದಲ ಜವಾಬ್ದಾರಿ ನೌಕರ ಕುಂದುಕೊರತೆಯನ್ನು ನೀಗಿಸುವುದು. ಅದೇ ಸಂದರ್ಭದಲ್ಲಿ ನಾನು ಮತ್ತೆ ತಮಗೂ ರಿಕ್ವೆಸ್ಟ್ ಮಾಡ್ತೀನಿ, ಪ್ರಯಾಣಿಕರು ಮತ್ತು ನೌಕರು ಏನಿದ್ದಾರೆ ಎರಡು ಕಣ್ಣಿದ್ದಂಗೆ. ಪ್ರಯಾಣಿಕರು ಚೆನ್ನಾಗಿದ್ದರೆ ಮಾತ್ರ ನಾವು ನೌಕರಿಗೆ ಸೇವೆ ಮಾಡೋಕ್ಕಾಗ್ತದೆ, ನೌಕರ ಮುಖಾಂತರ ಮಾತ್ರ ಪ್ರಯಾಣಿಕರ ಸೇವೆ ಮಾಡೋಕ್ಕಾಗ್ತದೆ. ಆ ನಿಟ್ಟಿನಲ್ಲಿ ತಮ್ಮ ಯಾವುದೇ ಕೋರಿಕೆ ಇದ್ದರೂ ಪ್ರಯಾಣಿಕರಿಗೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ನಮ್ಮ ಗಮನಕ್ಕೆ ಕೊಡಿ, ಬಗೆಹರಿಸೋಕೆ ಪ್ರಯತ್ನ ಮಾಡೋ ಅಂತ ಹೇಳುತ್ತಾ, ಇಂಥ ಒಂದು ಸಂದರ್ಭದಲ್ಲಿ ಆ, ಸರ್ಕಾರ ಗಮನಕ್ಕೆ ತಮ್ಮ ಮಾಹಿತಿಯಲ್ಲಿ ಏನು ಕೊಟ್ಟಿದ್ದೀರಾ ಕುಂದುಕೊರತೆಗಳು, ಇದನ್ನು ನಾನು ಸರ್ಕಾರ ಕೂಡಲೇ ಕೊಡ್ತೇನೆ ಅಂತ ಹೇಳುತ್ತಾ, ಎಷ್ಟು ಶಾಂತಿಯುತವಾಗಿ ತಾವು ಆ, ಆ, ಮ- ಮನವಿ ನೀಡಿದ್ದಕ್ಕೆ ಅಭಿನಂದನೆಗಳು. ಮತ್ತು ತಮ್ಮನ್ನು ಇಂಥ ಕೂರಿಸುವ ಒಂದು ವ್ಯವಸ್ಥೆಯಲ್ಲಿ ಇಟ್ಟಿದ್ದಕ್ಕೆ ನಾನು ತಮಗೆ ಕ್ಷಮೆ ಕೇಳಿ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನಿಮ್ಮ ನೆಚ್ಚಿನ ವಿಜಯಪಥ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಮರೆಯಬೇಡಿ. ನಿರಂತರ ಸುದ್ದಿಗಳಿಗಾಗಿ ಡಬ್ಲ್ಯೂ ಡಬ್ಲ್ಯೂ ಡಾಟ್ viijayapatha dot ಇನ್ಗೆ ಭೇಟಿ ನೀಡಿ.